ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದೊಂದು ಇಂಟ್ರಾ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
TATA intra V10 ಅನ್ಸುತ್ತೆ ಇದು.
V10 sir ಅದು.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲು 21 ಮ್ಯಾನುಫ್ಯಾಕ್ಚರು, 22 ರಿಜಿಸ್ಟ್ರೇಷನ್ ಸರ್ ಇದು.
ಓನರ್ಶಿಪ್ ಎಷ್ಟೈತೆ ಗಾಡಿ?
Single owner sir.
Documents ಎಲ್ಲ ರನ್ನಿಂಗ್ ಇದೆಯಾ ಗಾಡಿ?
ಫ್ರೆಶ್ ಇನ್ಶೂರೆನ್ಸ್ ಸಿಗುತ್ತೆ, 2 ವರ್ಷ FC ಸಿಗುತ್ತೆ. ಫ್ರೆಶ್ ಡಾಕ್ಯುಮೆಂಟ್ ಸಿಗುತ್ತೆ ಸರ್. ಬ್ರ್ಯಾಂಡ್ ನ್ಯೂ ಇದೆ ಗಾಡಿ ಎಲ್ಲ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹೌದು ಸರ್, ಫ್ರೆಶ್ ಆಗಿ ಮಾಡ್ಕೊಳ್ಳೋಣ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ ಇದು?
ಇಲ್ಲ ಸರ್, ಫುಲ್ ಕ್ಯಾಶಲ್ಲಿ ಇದೆ. ಬೇಕಾದ್ರೆ ಲೋನ್ ಅವೈಲೇಬಲ್ ಮಾಡ್ಕೊಡೋಣ ಸರ್.
ಲೋನ್ ಆಪ್ಷನ್ ಐತಾ?
ಹಾಂ, ಲೋನ್ ಆಪ್ಷನ್ ಮಾಡ್ಕೊಡೋಣ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ನೀವು 32,000 ಹೋಗಿದೆ ಸರ್ ಶೋರೂಮ್.
32,000 ಓಡಿದೆಯಾ?
ಹೌದು ಸರ್.
ಇದು ಎಷ್ಟು ಕೊಡ್ತದೆ ಮೈಲೇಜ್? ಟಾಟಾ ಎಷ್ಟು ಬರ್ತದ?
17 ಬರುತ್ತೆ ಸರ್ ಇದು ಗಾಡಿ, 16ರಿಂದ 17.
17, 15, 17.
ಹಾಂ, ಹೌದು ಸರ್.
16, 17 ಬರ್ತದ?
ಹೌದು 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 ಸರ್.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತಿರ ಆಯ್ತಾ ಗಾಡಿ ಒಳಗಡೆ?
ಇಲ್ಲ ಸರ್, ಒರಿಜಿನಲ್ ಹೆಂಗೆ ಬರುತ್ತೆ ಹಂಗೆ ಇದೆ ಸರ್ ಶೋರೂಮ್ ಇಂತಾನೆ ಇದರಲ್ಲ.
ಕಂಪ್ನಿಯಿಂದ ಹೆಂಗೈತೆ ಹಂಗೆ ಇದೆಯಾ?
ಹೌದು ಹೌದು.
ಇದೆಲ್ಲೈತೆ ಲೊಕೇಶನ್ ಗಾಡಿ?
ಇದು ಜರ್ಕನಹಳ್ಳಿ ಸರ್, ಬನಶಂಕರಿ.
ಬ್ಯಾಂಗ್ಳೂರಾ?
ಬ್ಯಾಂಗ್ಳೂರು.
ಬ್ಯಾಂಗ್ಳೂರು ಬನಶಂಕರಿ.
ಬನಶಂಕರಿ ಜರ್ಕನಹಳ್ಳಿ ಅಂತ ಬರುತ್ತೆ ಸರ್, ಅಲ್ಲಿ ಇದೆ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ ಇದು?
ಸಾರಕ್ಕಿ ಸಿಗ್ನಲ್. ರೇಟ್ ಬಂದ್ಬಿಟ್ಟು ಒಂದು 5 ಲಕ್ಷಕ್ಕೆ ಕೊಟ್ಬಿಡೋಣ ಸರ್.
ಒಂದು 5 ಲಕ್ಷ ಕೊಡ್ತೀರಾ?
ಹೌದು ಸರ್, ಫ್ರೆಶ್ ಡಾಕ್ಯುಮೆಂಟ್ ಒಂದು 5 ಲಕ್ಷ ಕೊಟ್ಬಿಡೋಣ.
ಫೈನಲ್ ನೆಗೋಷಿಯಬಲ್ ಮಾಡ್ತೀರಾ ಫೈನಲ್ ಇದು?
ಹೆಚ್ಚು ಕಡಿಮೆ ಮಾಡೋಣ ಸರ್.
ನೆಗೋಷಿಯಬಲ್ ಮಾಡ್ತದೆ.
22 ಮಾಡಲಲ್ಲ ಸರ್, ಮಾಡಲು 22 ಇದೆ, ಹೆಚ್ಚು ಕಡಿಮೆ ಮಾಡಿಕೊಡೋಣ ಸರ್.
ಹಾಂ ಹಾಂ ಲೋನ್ ಎಲ್ಲಿವರೆಗೆ ಆಗ್ತದೆ ಇದು?
ಸರ್, ಲೋಡ್ ಬಂದ್ಬಿಟ್ಟು ಒಂದು 2 ಟನ್ವರೆಗೂ ಆಗ್ಬೋದು ಸರ್ ಆರಾಮಾಗಿ.
ಲೋನ್ ಎಲ್ಲಿವರೆಗೆ ಆಗ್ತದೆ ಗಾಡಿಗೆ?
ಎರಡು
ಹಾಂ,
ಲೋನಾ ಒಂದು 4 ಲಕ್ಷ ಆಗ್ಬೋದು ಸರ್, 3.5 4 ಲಕ್ಷ ಮಾಡ್ಕೊಡ್ತೀವಿ ಸರ್.
3.5ರಿಂದ 4 ಲಕ್ಷ ಲೋನೇ ಆಗ್ತದೆ.
ಹೌದು, ಸಿಬಿಲ್ ಎಲ್ಲ ಚೆನ್ನಾಗಿದ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ ಸರ್ ಲೋನು.
ಹೌದಾ?
ಹೌದು ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಆಯಿತು, thank you.